ಒಬ್ಬ ತಳವರ್ಗದ ಗ್ರಾಮೀಣ ಬಡ ಕುಟುಂಬದಿಂದ ಬಂದು ನಾಟಕ, ಸಾಹಿತ್ಯ, ಸಮಾಜ ಸೇವೆಗಳಲ್ಲಿ ಅಪಾರ ಖ್ಯಾತಿ ಗಳಿಸಿರುವ ಒಂದು ಅಪರೂಪದ ಪ್ರತಿಭೆ ಶ್ರೀ ನಂಜುಂಡಸ್ವಾಮಿ ತೊಟ್ಟವಾಡಿಯವರು. ಇವರು ಹುಟ್ಟಿದ್ದು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ತೊಟ್ಟವಾಡಿ ಎಂಬ ಗ್ರಾಮದಲ್ಲಿ. ಅವರು ಹುಟ್ಟಿದ ತಾರೀಖು ಹತ್ತು ಎರಡು ಸಾವಿರದ ಒಂಬೈನೂರ ಐವತ್ತ ಒಂದು. ಬಡತನದ ಬೇಗೆ ತಡೆಯಲಾರದೆ ತಂದೆಯವರೊಂದಿಗೆ ಎಳೆಯ ನಂಜುಂಡಸ್ವಾಮಿ ಹುಟ್ಟೂರು ಬಿಡಬೇಕಾಯಿತು.
ಬಿಡುವಾಗ ರಾತ್ರಿ ಸುಮಾರು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ರಾತ್ರಿನಲ್ಲಿ ಒಂದು ಎತ್ತಿನ ಗಾಡಿ ಮೂಲಕ ನಾವು ಈ ಊರು ಬಿಡುವಾಗ ಅಲ್ಲಿ ತನಕ ನನ್ನ ನೆನಪು ಇಲ್ಲಿ ಬರ್ತದೆ. ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ನನ್ನನ್ನು ಪೂರಿಗಾಲಿ ಅಂತಕ್ಕಂಥ ಇನ್ನೊಬ್ಬ ದೊಡ್ಡಮ್ಮನ ಊರಿನಲ್ಲಿ ಒಂದು ಹಳೆಯ ಮನೆಯ ಒಳಗಡೆ ತಕ್ಕೊಂಡೋಗಿ ಬಿಡ್ತಾರೆ.
ಪೂರಿಗಾಲಿಯಲ್ಲಿ ಮಾಧ್ಯಮಿಕ ಶಿಕ್ಷಣ ಪೂರೈಸಿ ಬೆಂಗಳೂರಿನ ದೀನಸೇವಾ ಸಂಘದಲ್ಲಿ ಆಶ್ರಯ ಪಡೆದು ಶ್ರೀರಾಮಪುರದ ಸರ್ವೋದಯ ಶಾಲೆಯಲ್ಲಿ ತಮ್ಮ ಹೈಸ್ಕೂಲಿನ ಶಿಕ್ಷಣ ಪೂರೈಸಿದರು.
ಸರ್ವೋದಯ ಸ್ಕೂಲಲ್ಲಿ ಎಜುಕೇಷನ್ ಮುಗಿಸ್ಕೊಂಡು ಈಚೆ ಬಂದ ಮೇಲೆ ಹಳ್ಳಿನಲ್ಲಿ ಬಂದ್ಬಿಟ್ಟು ನಾವು ಸೋಂಬೇರಿಯಾಗಿ ಕೂರಲಿಲ್ಲ. ಬದುಕಬೇಕು ಅಂತ ಬೆಂಗಳೂರು ಬಂದವರು ಹೋಟೆಲ್ ಕಾರ್ಮಿಕನಾಗಿ ಪ್ರಾರಂಭ ಮಾಡ್ತಾರೆ. ಅಲ್ಲಿಗೆ ಕನ್ನಡ ಚಳುವಳಿಯವರು ಎಲ್ಲರೂ ಬರೋರು, ಆನಕರಿಂದ ಎಲ್ಲ ಬರೋರು. ಈ ಹುಡುಗ ಚೂಟಿಯಾಗಿದ್ದಾನೆ, ನಮ್ಮ ಜೊತೆ ಕಳಿಸು ಅಂತ ಹೇಳೋರು. ಆಗ ನಮಗೆ ಬಂದದ್ದು ಚಳುವಳಿ ವಾಟಾಳ್ ನಾಗರಾಜ್ ಅಂತ ಚಳುವಳಿ ನಾಯಕತ್ವ, ರಾಮಮೂರ್ತಿ ಆನಕರು ಅವರಂಥ ಬೃಹತ್ವಾದಂಥ ಕಬ್ಬಿಣದ ಶರೀರಗಳು ನನಗೆ ಅಲ್ಲಿ ಕನ್ನಡ ಚಳುವಳಿಗೆ ಪ್ರಾಧಾನ್ಯತೆ ಸಿಗುತ್ತೆ. ಆಗ ಬೆಂಗಳೂರಿನಲ್ಲಿ ಸಿನಿಮಾ, ಕನ್ನಡ ಸಿನಿಮಾ ಇರಲ್ಲ. ಈ ಹೋಟೆಲ್ ಕಾರ್ಮಿಕರಲ್ಲಿ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು, ಇವರು ತಮಿಳು ನೋಡ್ತಾ ಇರಲಿಲ್ಲ, ಇದು ಹಿಂದಿಗೂ ಹೋಗ್ತಾ ಇರಲಿಲ್ಲ. ಇವ್ರು ನೋಡ್ತಿದ್ದೆಲ್ಲ ಕನ್ನಡ ಫಿಲಮು. ಈ ಕನ್ನಡ ಸಿನಿಮಾ ನೋಡ್ಬೇಕಾದ್ರೆ ಸೆಕೆಂಡ್ ಶೋ ಬಿಟ್ಟು ಬೇರೆ ಯಾವುದೂ ಇರಲಿಲ್ಲ ನಮಗೆ. ನಮಗಾಗಿ ಅದನ್ನು ಎರಡನೇ ಪ್ರದರ್ಶನನ ನಮಗೆಲ್ಲ ಥಿಯೇಟ್ರಲ್ಲೂ ಮಾಡೋರು. ಇಡೀ ಹೋಟೆಲ್ ಕಾರ್ಮಿಕರು ಎರಡನೇ ತ ಸೆಕೆಂಡ್ ಶೋ ಫಿಲಮ್ ನೋಡಿ ನಾವು ಹೋಟೆಲ್ ಬಂದು ಮಲಗ್ತಾ ಇದ್ವಿ. ಕನ್ನಡ ಚಳುವಳಿ ಬಂದಿರಲಿಲ್ಲ ಅಂದರೆ ನಾನಿವತ್ತು ಒಬ್ಬ ನಾಟಕರ್ನಾಗೋ ಅಥವಾ ರಂಗಕರ್ಮಿಯಾಗಿ ಅಥವಾ ಹಿರಿಯ ರಂಗಕರ್ಮಿ ಅನ್ಸ್ಕೊಳ್ತಾ ಇರಲಿಲ್ಲ.
ಹೋಟೆಲ್ ಉದ್ಯೋಗದ ನಂತರ ತೊಟ್ಟವಾಡಿಯವರು ವಿಕ್ಟೋರಿಯಾ ಆಸ್ಪತ್ರೆಯ ಸರ್ಕಾರಿ ಸೇವೆಗೆ ಸೇರಿ ಅಲ್ಲಿ ತಮ್ಮ ಕನ್ನಡ ಸಂಘದ ಮೂಲಕ ಚಳುವಳಿಯನ್ನು ಮುಂದುವರಿಸಿದರು.
ನಾನು ವಿಕ್ಟೋರಿಯಾ ಆಸ್ಪತ್ರೆಗೆ ಪ್ರಾ ಕೆಲಸ ಸೇರಿದ ವಸ್ತ್ರದಲ್ಲಿ ಕನ್ನಡಯೇತರ ನೌಕರಗಳು ಅಧಿಕ ಸಂಖ್ಯೆಯಲ್ಲಿದ್ದಾಗ ಇಲ್ಲಿ ಬರ್ತಕ್ಕಂಥ ಕನ್ನಡಿಗರುಗಳಿಗೆ ಮಾತೃಭಾಷೆ ಬಿಟ್ಟು ತಮಿಳಿನಲ್ಲೇ ಮಾತನಾಡಬೇಕಾಗಿತ್ತು. ಅಂಥ ಕಾಲದಲ್ಲಿ ಇಲ್ಲಿ ನಾವು ಕನ್ನಡದಲ್ಲೇ ಆಡಳಿತ ಚಳವಳಿ ಮಾಡಬೇಕು, ಕನ್ನಡದಲ್ಲೇ ಮಾತನಾಡಬೇಕು, ಕನ್ನಡದ ಕನ್ನಡಿಗರಿಗೆ ಇಲ್ಲಿ ಅವಕಾಶಗಳು ಸಿಗಬೇಕು ಅನ್ನೋದು ಒಂದು ಉದ್ದೇಶದಿಂದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ನೌಕರಗಳನ್ನು ಜಾಸ್ತಿ ತೊಡಗಿಸ್ಲಿಕ್ಕೆ ಏರ್ಪಾಟು ಮಾಡ್ತೇವೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆಡಳಿತ ಭಾಷೆ ಶುರುವಾಗೋದು ಹೊರರೋಗಗಳ ಚೀಟಿ ಬರೆಯೋದ್ರ ಮೂಲಕ.
ನಂಜುಂಡಸ್ವಾಮಿಯವರ ಸಮಾಜ ಸೇವೆ ನಾಟಕರಂಗ, ರಂಗರೂಪಾಂತರ, ನಾಟಕೋತ್ಸವಗಳು, ವಿಚಾರ ಸಂಕೀರ್ಣಗಳು, ಕವಿಗೋಷ್ಠಿಗಳು, ಪುಸ್ತಕಗಳ ಬಿಡುಗಡೆ, ನಾಡಚೇತನ, ನಾಡರತ್ನ, ಸಿಜಿಕೆ ನಗದು ಪ್ರಶಸ್ತಿಗಳ ಆಯೋಜನೆಯಲ್ಲದೆ ಹಲವು ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರಗಳಲ್ಲಿ ಕಾರ್ಯಗತವಾಗಿದೆ. ಕಳೆದ ಇಪ್ಪತ್ತೆಂಟಕ್ಕೂ ಹೆಚ್ಚು ವರ್ಷಗಳಿಂದ ಇವರು ನಡೆಸಿಕೊಂಡು ಬರುತ್ತಿರುವ ತಮ್ಮದೇ ಸಾಂಸ್ಕೃತಿಕ ಸಂಸ್ಥೆಯಾದ ರಂಗಚೇತನದ ರಂಗಭೂಮಿ ಹಾಗೂ ಸಾಮಾಜಿಕ ಚಟುವಟಿಕೆಗಳು ಅನನ್ಯ ಮತ್ತು ಅಪೂರ್ವವಾದವುಗಳು.
ರಂಗಚೇತನದ ಮುಖ್ಯ ಉದ್ದೇಶ ಅನ್ನೋದು ನಾವು ಏನು ಪ್ರತಿಭಟಿಸಬೇಕು ಅಂತ ಇದ್ದೀವೋ ಇವೆರಡಕ್ಕೂ ಬಡತನ, ಹಸಿವು ಮತ್ತು ಶೋಷಣೆ, ಇದು ಮೂರರ ವಿರುದ್ಧ ನಾವು ಪ್ರತಿಭಟಿಸಬೇಕು ಅಂತೇಳಿ ಕಟ್ಟಿದ್ದೇ ರಂಗಚೇತನ. ನನಗೆ ಮೂಲ ಬರವಣಿಗೆ ಮಾಡೋದಕ್ಕೆ ಮೂಲ ಕಾರಣ ಜಿ ಪಿ ರಾಜರತ್ನಮ್ಮ, ಸೂರ್ಯಣ್ಣ ಚಡ್ಗ. ನಾನು ಅವ್ರ ಹೋಟೆಲ್ನಲ್ಲಿದ್ದಾಗ ನನಗೆ ಬರವಣಿಗೆಗೆ ಸ್ಫೂರ್ತಿ ಕೊಟ್ಟವರು ಮತ್ತು ಹಗಲು ರಾತ್ರಿ ತಿದ್ದಿದವರು ಅವರು. ಆ ಹೋಟೆಲ್ನಲ್ಲಿ ಆನಕ್ ಕೃಷ್ಣಮೂರ್ತಿ, ಆನಕ್ ಅವ್ರದ್ದು ಇಡೀ ಪುಸ್ತಕಗಳೆಲ್ಲ ಓದಿದಾಗ ನನಗೆ ಒಂದು ಹೊಸ ಆಸೆ ಹುಟ್ಟುತ್ತದೆ. ಅಂದರೆ ನಾನು ಒಬ್ಬ ಲೇಖಕನಾಗಬೇಕು, ನಾನು ಬದುಕಬೇಕು ಅಂತ ನಾಟಕ, ಸಣ್ಣದೊಂದು ನಾಟಕ ಬಂದಾಗ ಅದು ರೇಡಿಯೋದಲ್ಲಿ ಪ್ರಸಾರ ಆಗುತ್ತೆ ಆ ಕಾಲದಲ್ಲಿ. ಅದನ್ನು ಕೇಳಿ ಎ ಸುಮೂರ್ತಿಯವರು ಅದು ನೋಡ್ಬಿಟ್ಟು ಅವ್ರು ಹೇಳ್ತಾರೆ, ನನಗೊಂದು ಶ್ರೀ ಸಾಮಾನ್ಯದೊಂದು ಟಾಪಿಕ್ ಕೊಟ್ಬಿಟ್ಟು ಶ್ರೀ ಸಾಮಾನ್ಯದಲ್ಲಿ ನನ್ನನ್ನು ಆಕಾಶವಾಣಿನಲ್ಲಿ ಪರ್ಮನೆಂಟಾಗಿ ಇಪ್ಪತ್ತೈದು ರೂಪಾಯಿಗೆ ಸಂದರ್ಶಕನಾಗಿ ಮಾಡ್ತಾರೆ.
ಹಾಗೆ ಅವರ ಲೇಖನಿಯಿಂದ ಹೊರಹೊಮ್ಮಿದ ನಾಟಕರತ್ನಗಳು ದೇವದಾಸಿ, ಕೆಂಡಮಂಡಲ, ಜೇನು ಹುಡುಗಿ, ಮುಳ್ಳು ಬೇಲಿಗಳ ನಡುವೆ, ಫಾಲ್ಗುಣಿ ಮತ್ತು ಪ್ರಶಸ್ತಿ ವಿಜೇತ ನಾಟಕ ಮಾದಾರ ಚೆನ್ನಯ್ಯ. ಅಲ್ಲದೆ ಬೇರೆ ಜಿಲ್ಲೆಯ ಹಲವಾರು ನಾಟಕ ತಂಡಗಳನ್ನು ಬೆಂಗಳೂರಿಗೆ ಕರೆಸಿ ಪ್ರದರ್ಶನಕ್ಕೆ ಅವಕಾಶ ಕಲ್ಪಿಸಿದ್ದಾರೆ.
ಅವನಿಗೆ ಬೆಂಗಳೂರಲ್ಲಿ ಕಲಾಕ್ಷೇತ್ರ ನಾಟಕ ಮಾಡಬೇಕು ಅನ್ನೋ ಹುಮ್ಮಸ್ಸಿರ್ತದೆ, ಆದರೆ ಅವನು ಬೆಂಬಲ ಇರಲ್ಲ ಇಲ್ಲಿ. ಆ ಗ್ರಾಮೀಣ ಪ್ರದೇಶದ ನಾಟಕಗಳು ಬೆಂಗಳೂರು ರಂಗಭೂಮಿಗೆ ಅಳವಡಿಸೋದಕ್ಕೆ ಒಂದು ಮಾರ್ಗದರ್ಶನ ಮಾಡಿದ್ದೀವಿ. ಹೀಗೆ ನಾವು ಮೂವತ್ತು ವರ್ಷದಿಂದ ಸಾಧಾರಣ ಒಂದು ಹೆಚ್ಚು ಕಡಿಮೆ ಒಂದು ನರ ಅರವತ್ತರಿಂದ ಎಪ್ಪತ್ತು ತಂಡಗಳು ನಮ್ಮ ನಾಟಕದಲ್ಲಿ ಬಂದೋಗಿದೆ.
ನಂಜುಂಡಸ್ವಾಮಿಯವರು ನೂರಾರು ಪ್ರಶಸ್ತಿ ಮತ್ತು ಗೌರವಗಳಿಗೆ ಭಾಜನರಾಗಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವುಗಳು ಅಂಬೇಡ್ಕರ್ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಅಲ್ಲದೆ ಇನ್ನೂ ಹಲವಾರು. ಅವರ ಸೇವೆಗಳನ್ನು ಗುರುತಿಸಿ ಅಮೆರಿಕಾದ ಅಕ್ಕ ಸಂಘ ಅವರನ್ನು ಗೌರವಾನ್ವಿತ ಅತಿಥಿಯನ್ನಾಗಿ ಆಹ್ವಾನಿಸಿತ್ತು. ಅರವತ್ತು ವರ್ಷ ಕಳೆದರೂ ಯುವಕನಂತೆ ಅತ್ಯಂತ ಕ್ರಿಯಾಶೀಲರಾಗಿರುವ ಒಬ್ಬ ಎಲೆಮರೆಯ ಪ್ರತಿಭಾನ್ವಿತ ರಂಗಕರ್ಮಿ, ಸಾಹಿತಿ ಮತ್ತು ಸಮಾಜ ಸೇವಕರು ಶ್ರೀ ನಂಜುಂಡಸ್ವಾಮಿಯವರು. ಅವರು ತಮ್ಮ ಹುಟ್ಟೂರಿನ ಬೇರುಗಳನ್ನು ಮರೆತಿಲ್ಲ.
ಈ ತೊಟ್ಟವಾಡಿಯ ನನ್ನ ಹುಟ್ಟೂರಿಗೆ ನಾನು ಏನಾದರೂ ಒಂದು ಸಾಂಸ್ಕೃತಿಕ ವಲಯ ಕೊಡಬೇಕು ಅನ್ನೋದೊಂದು ಮನಸ್ಸನ್ನು ಇಟ್ಟಿದ್ದೇನೆ. ಅದು ಮುಂದೊಂದು ದಿನ ಅದು ಹತ್ತಿರ ಶೀಘ್ರದಲ್ಲೇ ಇರ್ಬೋದು, ಎರಡು ಸಾವಿರದ ಹದಿನೈದು ಅಥವಾ ಹದಿನಾರರೊಳಗಡೆ ಅದೊಂದು ಕಾರ್ಯಗತ ಮಾಡುವಂಥ ಒಂದು ನಿಗದಿತ ವೇಳೆಯನ್ನು ನಾನು ಈ ಟೈಮ್ ಈ ಸಂದರ್ಭದಲ್ಲಿ ಇಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಕಟ್ಟುವಂಥ ಅಥವಾ ನಾವು ಯೋಚನೆ ಮಾಡುವಂಥ ಒಂದು ಯೋಜನೆಗಳು ಅದು ಇವತ್ತು ಪ್ರತಿಫಲ ಕೊಡದೇ ಇರ್ಬೋದು, ಮುಂದಕ್ಕೆ ಅದು ಪ್ರತಿಫಲ ಕೊಡ್ಬೋದು. ಹೀಗೆ ಯಾವಾಗಲೂ ನಾವು ಮುಂದಿನ ಭವಿಷ್ಯನ ನೋಡಿ ಮುಂದಿನ ಜನಾಂಗಕ್ಕೆ ಏನೋ ಮಾಡಬೇಕು ಅಂತ ಹೋಗ್ಬೇಕೇ ವಿನ ಇವತ್ತು ನಾ ಮಾಡ್ದದ್ದು ಇದು ನನಗೆ ತಲುಪಬೇಕು ಅನ್ನೋದು ನನ್ನ ಮೂರ್ಖತನವೂ ಆಗ್ತದೆ.
ನಲವತ್ತೊಂದು ವರ್ಷ ದೀರ್ಘ ಸರ್ಕಾರಿ ಸೇವೆಯಿಂದ ನಿವೃತ್ತಿಯ ನಂತರ ತಮ್ಮ ರಂಗಚಟುವಟಿಕೆಗಳನ್ನು ಮುಂದುವರಿಸುತ್ತಿರುವ ಸದಭಿರುಚಿಯ ಸಂತೃಪ್ತ ಜೀವಿ ಶ್ರೀ Nanjundaswamy thottavaadiಯವರು.